ನೀವು ನೋಡಿದ್ರೆ ಎಷ್ಟು ದಿನ ಕಷ್ಟಪಟ್ಟಿದ್ದೀವಿ ಅಂತ
ನಾನು ಫಸ್ಟ್ ಟೈಮ್ ನೋಡಿದ್ದು ಆ್ಯಕ್ಚುಲಿ. ಒಂಥರ ಪ್ರತಿಯೊಂದು ಸೀನ್ ಕೂಡ ನಂಗೆ ಥ್ರಿಲ್ಲಿಂಗ್ ಆಗಿತ್ತು, ಯಾಕಂದರೆ ನನ್ನ ಫಸ್ಟ್ ಸಿನಿಮಾ ಆಗಿರೋದ್ರಿಂದ. ಆ್ಯಂಡ್ ಓವರ್ ಆಲ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ತುಂಬ ಎಂಜಾಯ್ ಮಾಡ್ತಾ ಇದ್ರು ಸಿನಿಮಾ ನೋಡುವಾಗ. ಅದೊಂದು ಖುಷಿ ಇದೆ, ಯಾಕಂದರೆ ಫಸ್ಟ್ ಸಿನಿಮಾ ಎಲ್ಲ ಈ ಥರ ಇಷ್ಟಪಡ್ತಾ ಇದ್ದಾರೆ ಅಂದಾಗ ಖುಷಿ ಇದೆ. ಆ್ಯಂಡ್ ಹೇಳಬೇಕು ಅಂದರೆ ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಪ್ರತಿಯೊಂದು ಸೀನ್ ಕೂಡ. ಒಂಥರ ನನಗೆ ಗೂಸ್ ಬಂಪ್ಸ್ ಬರ್ತಾ ಇತ್ತು, ಪ್ರತಿಯೊಂದು ಸಾಂಗ್ ಕೂಡ ಅದ್ಭುತವಾಗಿದೆ. So overall amazing movie.
Madam, ನಿಮ್ಮ ಮತ್ತು ಮನೋಹರ್ನ ಜೋಡಿ ತುಂಬಾ ಮೆಚ್ಕೊಂತಿದ್ದಾರೆ ಜನ, ಮತ್ತೆ ಆಕ್ಟಿಂಗ್ ಮೆಚ್ಕೊಂತಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳೋದು
ಹೌದು,
ಮನು ಅವ್ರದ್ದು ನಿಮ್ಮ ಜೋಡಿ.
ಅವ್ರ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಎಫರ್ಟ್ಸ್ ಹಾಕಿದ್ದಾರೆ, ತುಂಬಾ ಕಷ್ಟಪಟ್ಟು ಹೀರೋ ಆಗ್ಬೇಕು ಅಂತ ಬಂದಿದ್ದು ಆಕ್ಚುಲಿ. ತುಂಬಾ ಎಫರ್ಟ್ಸ್ ಹಾಕಿ ಮಾಡಿದ್ದಾರೆ, ಪ್ರಮೋಷನ್ ಇಂದ ಎಲ್ಲಾನು ಕಷ್ಟಪಟ್ಟಿದ್ದಾರೆ ಪಾಪ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಮ್ಯಾಮ್, ರೀಸೆಂಟ್ ಆಗಿ ನಿನ್ನೆ ಒಂದು ಕಾಂಟ್ರವರ್ಸಿ ಆಗಿತ್ತು. ಸೊ ಮನು ಅವರು ಇವತ್ತು ಬಂದಿಲ್ಲ ಸಿನಿಮಾ ನೋಡಕ್ಕೆ. ಸೊ ನಿಮ್ಗೆ ಏನಾದ್ರು ವಿಚಾರ ಏನಾದ್ರು ತಿಳಿದಿತ್ತಾ ಏನು?
ಅಂದ್ರೆ ನಮ್ದಿತ್ತಂದ್ರೆ ಇಲ್ಲ ಇಲ್ಲ, ಆಕ್ಚುಲಿ ನಮ್ಗೆ ಪರ್ಸನಲ್ ವಿಷಯ ಎಲ್ಲ ನಾನು ಯಾವತ್ತೂ ಯಾರ್ದು ತಲೆ ಹಾಕಲ್ಲ.
ಅಲ್ಲ, ತಿಳಿದಿತ್ತಾ ವಿಚಾರ ಏನು?
ನಮ್ದೇ ಸಾವಿರ ಇರುತ್ತೆ, ಬೇರೆ ನಮ್ದೇ ಸಾವಿರ ಇರುತ್ತೆ, ಸುಮ್ಮನೆ ಬೇರೆಯವ್ರದ್ದು ಯಾಕೆ ಇದು ಮಾಡಬೇಕು? ಆ್ಯಂಡ್ ನಮ್ಗೆ ಅದೆಲ್ಲ ಐಡಿಯಾ ಇರಲಿಲ್ಲ. ನಾವು ಸಿನಿಮಾದವರು, ಆ್ಯಕ್ಟರ್ಗಳು, ಬರೀ ಆ್ಯಕ್ಟಿಂಗ್ ಮಾಡಿಬಿಟ್ಟು ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇ. ಇದೆಲ್ಲ ನಮಗೂ ವಿಷಯ ಗೊತ್ತಿರಲಿಲ್ಲ, ಆಲ್ ಆಫ್ ಸಡನ್ ಆಯಿತು. ಯಾಕಂದರೆ ಅವ್ರಿಗೂ ಗೊತ್ತಿರಲಿಲ್ಲ ಅನ್ಕೊಳ್ತೀನಿ. ಪ್ರಮೋಷನ್ಸ್ಗೆಲ್ಲ ಪಾಪ ತುಂಬ ಓಡಾಡಿದ್ದಾರೆ. ಈ ಥರ ಆಗಬಾರ್ದಿತ್ತು, ಯಾಕಂದರೆ ಫಸ್ಟ್ ಸಿನಿಮಾ ಫಸ್ಟ್ ಡೇನೇ ಅವರು ನಮ್ಮ ಜೊತೆ ಇಲ್ಲಿ ಇಲ್ಲ. ತುಂಬ ಬೇಜಾರಿದೆ. ಏನೇ ಆದರೂ ನ್ಯಾಯ ಸಿಗಲಿ ಅಷ್ಟೇ.
Thank you ma'am.
Thank you.